ಆಲೂ ಉತ್ಪಾದನೆಯಲ್ಲಿ ಭಾರತಕ್ಕೆ ಎರಡನೇ ಸ್ಥಾನ. ಆರೋಗ್ಯಕ್ಕೆ ಆಲೂ ಎಂತಹ ಮಾಲು ಗೊತ್ತಾ? ಆಲೂಗಡ್ಡೆ ಹೆಚ್ಚು ತಿಂದ್ರೆ ದಪ್ಪ ಆಗಿ ಬಿಡ್ತಾರ. ಆಲೂ ತಿನ್ನೋದು ಬಿಟ್ರೆ ತಪ್ಪದು ಗ್ರಹಚಾರ. ಆಲೂ ಸಮಾಚಾರ. ನಮಸ್ಕಾರ, ಮೈಕ್ರೋಬಿ ಟಿವಿಗೆ ಸ್ವಾಗತ. ನಾನು ವನಿತಾ. ಆಲೂಗಡ್ಡೆ ಅಡುಗೆ ಮನೆಯ ಕಾಯಂ ಅತಿಥಿ. ಹೆಚ್ಚಾಗಿ ತಿಂದ್ರೆ ವಾಯು ಅಂತಾರೆ ಬಹುತೇಕ ಜನ. ಆರೋಗ್ಯಕ್ಕೆ ಅಷ್ಟಾಗಿ ಉಪಯೋಗವಿಲ್ಲ ಎಂಬುದು ಕೆಲವರ ನಂಬಿಕೆ. ಆದ್ರೆ ವಾಸ್ತವ ಏನ್ ಗೊತ್ತಾ? ಆಲೂಗಡ್ಡೆ ಬಹು ಬೇಡಿಕೆಯ ತರಕಾರಿಯಲ್ಲಿ ನಾಲ್ಕನೇ ಸ್ಥಾನದಲ್ಲಿದೆ. ಇದರ ಉತ್ಪಾದನೆಯಲ್ಲಿ ಚೀನಾ ದೇಶ ಪ್ರಥಮ ಸ್ಥಾನದಲ್ಲಿದ್ದು, ನಂತರ ಸ್ಥಾನದಲ್ಲಿ ಭಾರತ ಮತ್ತು ಅಮೆರಿಕ ಮುಂತಾದ ರಾಷ್ಟ್ರಗಳಿವೆ. ಬೆಳಗಿನ ಉಪಹಾರದಿಂದ ಹಿಡಿದು ರಾತ್ರಿಯ ಊಟದವರೆಗೂ ಆಲೂಗಡ್ಡೆ ವಿಭಿನ್ನ ಅವತಾರಗಳಲ್ಲಿ ನಮ್ಮ ಹೊಟ್ಟೆಯನ್ನ ಸೇರುತ್ತಲೇ ಇರುತ್ತದೆ. ಆದರೆ ಇಂತಹ ಬೇಡಿಕೆಯ ಆಹಾರದ ಮೇಲೆ ಒಂದು ಅಪವಾದವೂ ಇದೆ. ಅದೇನಂದ್ರೆ ಆಲೂಗಡ್ಡೆ ಅಡುಗೆಯನ್ನ ರುಚಿಗೊಳಿಸುತ್ತೆ ವಿನಃ ಆಲೂಗಡ್ಡೆ ಆರೋಗ್ಯಕ್ಕೆ ಅಂತಹ ಉಪಕಾರಿ ಏನೂ ಅಲ್ಲ ಎಂಬುದು. ಯಾಕಂದ್ರೆ ಇದರಲ್ಲಿ ಕಾರ್ಬೋಹೈಡ್ರೇಟ್ ಮತ್ತು ಕ್ಯಾಲೋರಿ ಬಿಟ್ರೆ ಬೇರೇನೂ ಇಲ್ಲ ಅಂತಾರೆ. ಹಾಗಾದ್ರೆ ಆಲೂಗಡ್ಡೆ ನಿಜಕ್ಕೂ ಯಾವೆಲ್ಲ ಪೋಷಕಾಂಶಗಳಿಂದ ಸಮೃದ್ಧವಾಗಿದೆ, ಹಾಗೆ ಯಾವೆಲ್ಲ ಸಮಸ್ಯೆಗಳಿಗೆ ನಿವಾರಕವಾಗಿದೆ, ಬನ್ನಿ ತಿಳಿಯೋಣ. ಕಾರ್ಬೋಹೈಡ್ರೇಟ್ ಮತ್ತು ಪ್ರೋಟೀನ್ ಅಂಶ ಹೇರಳವಾಗಿರುವ ಕಾರಣ ಸಣ್ಣ ಇದ್ದವರು ದೇಹದ ತೂಕ ಹೆಚ್ಚಿಸಿಕೊಳ್ಳಲು ಆಲೂಗಡ್ಡೆ ಸೇವಿಸಿದ್ರೆ ತೂಕ ಹೆಚ್ಚಾಗುತ್ತದೆ. ಸುಟ್ಟ ಗಾಯದ ಮೇಲೆ ಆಲೂಗಡ್ಡೆ ರಸ ಹಚ್ಚುವುದರಿಂದ ಗಾಯ ವಾಸಿಯಾಗುತ್ತದೆ. ಅಷ್ಟೇ ಅಲ್ಲ, ಚರ್ಮದ ಸಮಸ್ಯೆ, ತುರಿಕೆ, ಕಜ್ಜಿ ಮುಂತಾದ ಸಮಸ್ಯೆಗಳಿಗೂ ಹೆಚ್ಚು ಉಪಕಾರಿಯಾಗಿದೆ. ಅಲ್ಸರ್, ಪ್ರೋಸ್ಟೇಟ್ ಕ್ಯಾನ್ಸರ್, ಗರ್ಭಕೋಶ ಹಾಗೂ ಹೊಟ್ಟೆಯಲ್ಲಿನ ಗಡ್ಡೆಗಳಿಗೆ ಆಲೂಗಡ್ಡೆ ಉತ್ತಮ ಔಷಧಿಯಾಗಿದೆ. ಹಾಗೆ ಹೃದಯ ಸಂಬಂಧಿ ರೋಗಗಳಿಗೆ ಇದು ರಾಮಬಾಣವಾಗಿದೆ. ಅದು ಹೇಗಂದ್ರೆ ವಿಟಮಿನ್ಸ್, ಕ್ಯಾಲ್ಸಿಯಂ ಅಲ್ಲದೆ ಆಲೂಗಡ್ಡೆ ಕ್ಯಾರೋಟಿನೈಡ್ ಸಹ ಹೊಂದಿದೆ. ಹಾಗಾಗಿ ಹೃದಯ ಹಾಗೂ ಇತರ ಅಂಗಗಳಿಗೆ ಇದು ಉಪಕಾರಿಯಾಗಿದೆ.
ಅತಿಸಾರ ಸಮಸ್ಯೆಯಿಂದ ಬಳಲುವವರಿಗೆ ಆಲೂಗಡ್ಡೆ ಉತ್ತಮ ಆಹಾರ. ಯಾಕಂದ್ರೆ ಇದು ತೆಳುವಾದ ಆಹಾರವಾಗಿದ್ದು ಜೀರ್ಣ ಮಾಡಿಕೊಳ್ಳಲು ಸುಲಭವಾಗಿದ್ದರಿಂದ ಅತಿಸಾರಕ್ಕೆ ಇದು ರಾಮಬಾಣ. ಮೆದುಳು ಸರಿಯಾಗಿ ಕೆಲಸ ಮಾಡಲು ಸಹ ಆಲೂಗಡ್ಡೆ ಉಪಕಾರಿಯಾಗಿದ್ದು ಗ್ಲೂಕೋಸ್ ಪ್ರಮಾಣ, ಆಮ್ಲಜನಕ ಸರಬರಾಜಿಗೆ ಸಹಕಾರಿಯಾಗಿದೆ. ವಿಟಮಿನ್ ಬಿ ಕಾಂಪ್ಲೆಕ್ಸ್ ಹಾಗೂ amino acid, omega three fatty acid ಮುಂತಾದವುಗಳನ್ನ ಹೊಂದಿದೆ. ನೋಡಿದ್ರಲ್ಲ, ಆಲೂಗಡ್ಡೆ ಹತ್ತು ಹಲವು ಪೋಷಕಾಂಶಗಳಿಂದ ಕೂಡಿದೆ. ಇಂತಹ ಆಹಾರವನ್ನ ರೈತರು ಸಾವಯವ ಕೃಷಿಯಲ್ಲಿ ಬೆಳೆದು ಆಲೂಗಡ್ಡೆಯ ರುಚಿ ಮತ್ತು ಔಷಧಿಯ ಗುಣಗಳನ್ನ ವೃದ್ಧಿಸಲಿ. ನಂತರ ತಾವೆಲ್ಲರೂ ಸಾವಯವ ಕೃಷಿಯಲ್ಲಿ ಬೆಳೆದ ಆಲೂಗಡ್ಡೆಯನ್ನ ಸೇವಿಸಿ ಸಾವಯವ ಕೃಷಿಕರಿಗೆ ಪ್ರೋತ್ಸಾಹ ನೀಡಿ. ಕೆಲವರಿಗೆ ತರಕಾರಿಗಳಂದ್ರೇನೆ ಅಲರ್ಜಿ. ಅಂತಹ ಮನೋಭಾವಗಳಿದ್ದವರು ಮಾತ್ರೆಗಳನ್ನೇ ತರಕಾರಿಯಾಗಿ ಸೇವಿಸಬೇಕಾಗುತ್ತೆ. ಎಚ್ಚರ. ತರಕಾರಿಗಳಿಂದ ಆರೋಗ್ಯಕ್ಕೆ ಆಗುವ ಉಪಯೋಗದ ಬಗ್ಗೆ ಗಮನ ಹರಿಸಿ, ಹೆಚ್ಚಾಗಿ ತರಕಾರಿ ಸೇವಿಸಿ. ಕೃಷಿ ಮಾಹಿತಿಗಾಗಿ ನೋಡ್ತಾ ಇರಿ ಮೈಕ್ರೋಬಿ ಟಿವಿ, ಇದು ರೈತರ ಹಾದಿಯಲ್ಲಿ.